ಒಂದಿಂಚು ಬೋಲ್ಟ್ ನುಂಗಿದ ಬಾಲಕ ಶಸ್ತ್ರಚಿಕಿತ್ಸೆ ಮಾಡದೆ ಅದನ್ನ ಹೊರಗೆ ತೆಗೆದಿದ್ದು ಹೇಗೆ? ಈ ವಿಡಿಯೋ ನೋಡಿ. ಯಾವುದೇ ಶಸ್ತ್ರಚಿಕಿತ್ಸೆ ಮಾಡದೆ ಎಂಡೋಸ್ಕೋಪಿ ಮೂಲಕ ಈ ಬೋಲ್ಟನ್ನು ಹೊರತೆಗೆಯಲಾಗಿದೆ. ಇದರಿಂದ ಪೋಷಕರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಎಂಡೋಸ್ಕೋಪಿ ಮೂಲಕ ಬೋಲ್ಟ್ ತೆಗೆಯುತ್ತಿರುವ ವಿಡಿಯೋ ನೋಡಿದ ಜನ ಶಾಕ್ ಆಗಿದ್ದಾರೆ. ನೀವು ಈ ವಿಡಿಯೋದಲ್ಲಿ ಕಾಣಬಹುದು. ಪೋಷಕರು ಎಷ್ಟೇ ಜಾಗರೂಕರಾಗಿರಬೇಕು, ಕೆಲವು ಸಂದರ್ಭದಲ್ಲಿ ಮಕ್ಕಳ ಅಚಾತುರ್ಯದ ಕ್ರಿಯೆಗಳಿಗೂ ಅಪಾಯಗಳಿಗೂ ಕಾರಣವಾಗಬಹುದು. ಗೊತ್ತಿಲ್ಲದೆ ಕೆಲಸಗಳನ್ನು ಮಾಡುವುದು ಅವರ ಜೀವಕ್ಕೆ ಅಪಾಯ ತಂದೊಡ್ಡುತ್ತದೆ. ಇತ್ತೀಚೆಗೆ ಖಮ್ಮಂ ಜಿಲ್ಲೆಯಲ್ಲಿ ನಡೆದ ಘಟನೆಯು ಮಕ್ಕಳ ಬಗ್ಗೆ ಎಷ್ಟೆಲ್ಲ ಕಾಳಜಿ ವಹಿಸಬೇಕು ಎಂಬುದನ್ನು ತೋರಿಸುತ್ತದೆ. ವಿವರಗಳಿಗೆ ಹೋದರೆ, ಖಮ್ಮಂ ಜಿಲ್ಲೆಯ ಕೋಸಮಂಚಿ ಮಂಡಲಕ್ಕೆ ಸೇರಿದ ಬದ್ವತ್ ಹರ್ಷ ಎಂಬ ಆರು ವರ್ಷದ ಬಾಲಕ ಆಟವಾಡುತ್ತಿದ್ದಾಗ ಒಂದಿಂಚು ಉದ್ದದ ಇಡೀ ಬೋಲ್ಟನ್ನು ನುಂಗಿದ್ದಾನೆ. ಇದನ್ನ ನೋಡಿದ ಮಗುವಿನ ಪೋಷಕರು ಆತಂಕಗೊಂಡಿದ್ದಾರೆ. ಆ ಬಳಿಕ ತಡಮಾಡದೆ ಬಾಲಕನನ್ನ ಖಮ್ಮಂ ಪಟ್ಟಣದ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮೊದಲು ಎಕ್ಸ್ರೇ ತೆಗೆಯಲಾಗಿದ್ದು ಬೋಲ್ಟ್ ಒಳಗೆ ಹೋಗಿರುವುದು ಖಚಿತಪಟ್ಟಿದೆ. ನಂತರ ಯಾವುದೇ ಶಸ್ತ್ರಚಿಕಿತ್ಸೆ ಮಾಡದೆ ಎಂಡೋಸ್ಕೋಪಿ ಮೂಲಕ ಈ ಬೋಲ್ಟನ್ನು ಹೊರ ತೆಗೆಯಲಾಯಿತು. ಇದರಿಂದ ಪೋಷಕರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಮಗನ ಜೀವ ಉಳಿಸಿದ್ದ ವೈದ್ಯರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಇದೇ ವೇಳೆ ಈ ಅವಧಿಯಲ್ಲಿ ಇಂತಹ ಘಟನೆಗಳು ಹೆಚ್ಚಾಗಿ ನಡೆಯುತ್ತಿವೆ ಎಂದು ವೈದ್ಯ ಡಾಕ್ಟರ್ ಜಂಗಲ್ ಸುನಿಲ್ ಕುಮಾರ್ ತಿಳಿಸಿದರು. ತಮ್ಮ ಬಳಿ ಈ ರೀತಿಯ ನಾಲ್ಕು ಪ್ರಕರಣಗಳು ಬಂದಿದ್ದು, ಆಗಲೂ ಮಕ್ಕಳನ್ನ ಇದೇ ರೀತಿ ಬಚಾವ್ ಮಾಡಿರುವುದಾಗಿ ತಿಳಿಸಿದ್ದಾರೆ. ಮಕ್ಕಳ ವಿಚಾರದಲ್ಲಿ ಪೋಷಕರು ತುಂಬಾ ಜಾಗರೂಕರಾಗಿರಬೇಕು ಎಂದು ವೈದ್ಯರು ಸಲಹೆ ನೀಡಿದರು. ಮಕ್ಕಳು ಆಟವಾಡುವಾಗ ಅವರ ಮೇಲೆ ನಿಗಾ ಇಡಬೇಕು ಎಂದು ಸಲಹೆ ನೀಡಿದ್ದಾರೆ. ಇದೇ ವೇಳೆ ವೈದ್ಯರು ಎಂಡೋಸ್ಕೋಪಿ ಮೂಲಕ ಬೋಲ್ಟನ್ನು ತೆಗೆಯುತ್ತಿರುವ ವಿಡಿಯೋ ನೋಡಿದ ಜನ ಶಾಕ್ ಆಗಿದ್ದಾರೆ. ನೀವು ಆ ವಿಡಿಯೋವನ್ನ ಒಮ್ಮೆ ನೋಡಿಬಿಡಿ.